ನಮ್ಮ ನಮ್ಮ ಕ್ಷೇತ್ರದ ಹಾಲಿ ಶಾಸಕರಾದಂಥ ರವಿಶಂಕರ್ ಅವರು ಮತ್ತು ಮಾಜಿ ಸಚಿವರು, ಮಾಜಿ ಶಾಸಕರಾದಂತಹ ನಮ್ಮ ಸರ ಮಹೇಶ್ ಅವರು, ಮಹೇಶ್ ಅಣ್ಣವರು ಬಂದು ಹಾಸ್ಪಿಟ್ಲಲ್ಲಿ ಸಾಂತ್ವನ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೆ ಯಾವುದೇ ರೀತಿಯಾದ ಸಾಂತ್ವನ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಮುಜರಾಯಿ ಇಲಾಖೆಯ ಸಚಿವರುಗಳಾಗಿರ್ಬೋದು, ಇಲ್ಲ ಸಾರಿಗೆ ಇಲಾಖೆಯ ಸಚಿವರುಗಳಿಂದ ಯಾವುದೇ ರೀತಿಯಾದಂಥ ನಮಗೆ ಸಾಂತ್ವನನೂ ಬಂದಿಲ್ಲ, ಪರಿಹಾರನೂ ಘೋಷಣೆ ಮಾಡಿಲ್ಲ. ಈ ಕೂಡಲೇ ಬಂದು ಸಾಂತ್ವನವನ್ನು ಹೇಳಿ ಪರಿಹಾರನ ಘೋಷಣೆ ಮಾಡಬೇಕು. ಪರಿಹಾರವನ್ನು ಘೋಷಣೆ ಮಾಡಲಿಲ್ಲ ಅಂತೆ ರಾಜ್ಯ ರಾಜ್ಯದಲ್ಲಿರುವಂಥ ಎಲ್ಲ ಶಬರಿಮಲೆ ಅಯ್ಯಪ್ಪನ ಭಕ್ತರೆಲ್ಲ ಸೇರಿ ಒಂದು ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ನಾವು ಇಷ್ಟಪಟ್ಟು ಹೇಳ್ತಾ ಇದ್ದೀವಿ.
ಪ್ರಚೋದನೆ ಮಾಡಿ.
ಮುಂದೆ ಅದು ನಾವು ಸೂಚಿಸ್ತಾ ಇದ್ದೀವಿ ಅದನ್ನು.
ಸರ್, ಈಗ ಸಾಕಷ್ಟು ಭಕ್ತಾದಿಗಳು ಬಹುತೇಕ ಖಾಸಗಿ ಬಸ್ಸಲ್ಲೇ ಹೋಗ್ತಾರೆ.
ಹ್ಞೂ
ಈ ರೀತಿ ಅಪಘಾತ ಆದಾಗ ಯಾರು ಕೂಡ ಜವಾಬ್ದಾರಿ ತಗೊಳ್ಳಲ್ಲ. ಈ ನಿಟ್ಟಿನಲ್ಲಿ ನೀವೇನಾದ್ರೂ ಒಂದು ರೈತ ಮುಖಂಡರಾಗಿರ್ಬೋದು, ಭಕ್ತಾದಿಗಳು ನೇತೃತ್ವದಲ್ಲಿ ಖಾಸಗಿ ಬಸ್ ಮಾಲೀಕರ ಸಂಘದವ್ರನ್ನ ಏನಾದ್ರು ಭೇಟಿ ಮಾಡಿ ಇದಕ್ಕೆ ಪರಿಹಾರ ಕೇಳ್ತೀರಾ?
ಸರ್, ಈಗ ಕೇಳ್ತೀವಿ ಸರ್, ಮಾಡ್ತೀವಿ, ಕೇಳ್ತೀವಿ ಸರ್, ಮಾಡ್ತೀವಿ.
Okay, thank you sir.
Okay.
ಬನ್ನಿ. ಆಗ್ಬಾರ್ದು ಅಂತ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ರಿ, ಹೋಗಿದ್ರಿ.
ಹೌದು,
ಈ ಥರದ್ದು ಮರುಕಳಿಸಿದಾಗ ಏನು ಸೂಕ್ತ ಪರಿಹಾರ ಬೇಕು ಅಂತ ಕೇಳ್ತೀರಾ ತಮ್ಗೆ ಹೋಗ್ಬೇಕು.
ಹಾಂ ಸರ್, ಸೂಕ್ತ ಪರಿಹಾರ ಖಂಡಿತ ಕೊಡಲೇಬೇಕು ಸರ್. ಯಾಕೆಂದರೆ ಇಲ್ಲಿ ಹೋಗಿರೋರು ಅಣ್ಣವ್ರು ಫಸ್ಟ್ ಹೇಳ್ದಂಗೆ ಯಾವುದೇ ಥರ ಕಮರ್ಷಿಯಲ್ ಬಿಸ್ನೆಸ್ಸಲ್ಲಿ ಇನ್ನೊಂದು ಬಿಸ್ನೆಸ್ಸಲ್ಲಿ ಮಾಡ್ಕೊಂಡಿಲ್ಲ. ರೈತರು ಅಂತ ಬಂದಾಗ ಅದರಲ್ಲಿ ಹ್ಯೂಜ್ ರೈತರು ಬರ್ತಾರೆ, ಸಣ್ಣ ರೈತರು ಬರ್ತಾರೆ. ಈ ಸಣ್ಣ ರೈತರಲ್ಲೇ ತುಂಬ ಸಣ್ಣ ರೈತರುಗಳು ಇವರು. ಏನೋ ವರ್ಷದ ಪೂರ್ತಿ ಚೀಟಿ ಕಟ್ಕೊಂಡು ಇವ್ರು ಶಬರಿಮಲೆಗೆ ಹೋಗಿರೋದು, ಒಂದೇ ಸರಿ ಅಮೌಂಟ್ ಹಾಕೊಂಡು ಹೋಗೋಷ್ಟು ಶಕ್ತಿ ಇಲ್ಲ ಇವ್ರಿಗೆ. ಇದಕ್ಕೆ ರಾಜ್ಯ ಸರ್ಕಾರ ಬಂದ್ಬಿಟ್ಟು ಏನಾದ್ರು ಒಂದು ಪರಿಹಾರ ಮಾಡಲೇಬೇಕು ಅನ್ನೋದು ನಮ್ಮ ಮನವಿ ಸರ್.
ಎಷ್ಟು ಜನ ಇದ್ರು ವೆಹಿಕಲ್ ಬಸ್ಸಲ್ಲಿ, ಯಾರ್ಯಾರಿಗೆ ಏನೇನಾಗಿದೆ?
ಸರ್ ಐವತ್ತು ಮೂರು ಜ ಇಲ್ಲ ಇಲ್ಲ ಐವತ್ಮೂರು ಜನ ಅಲ್ಲ, ಅದು ನಲ್ವತ್ತು ಸಮಥಿಂಗ್ ಏನೋ ಇದ್ರು ಅಂತ ಹೇಳಿದ್ರೆ ಕರೆಕ್ಟು ಗೊತ್ತಿಲ್ಲ.
ಐವತ್ತ್ಮೂರು ಜನ ಇದ್ರು. ಟಿ ಟಿ ಒಟ್ಟಿಗೆ ಹೋಗಿದ್ದು, ಒಂದು ಟಿ ಟಿ ಒಂದು ಬಸ್ಸು.
ಟಿ ಟಿ ಮತ್ತು ಒಂದು ಬಸ್ಸು ಎರಡರಲ್ಲೂ ಹೋಗಿದ್ರು.
ಆ ಬಸ್ಸಲ್ಲಿ ನಲ್ವತ್ತು,
ಬರ್ಬೇಕಾದ್ರೆ ನಾ ಅದು ನಲ್ವತ್ತೇಳು ಜನನೇನೋ ಬಸ್ಸಲ್ಲಿದ್ದರು ಅಂತ ಕಂಡು ಕೇಳ್ಪಟ್ಟಿದ್ವಿ. ಬಟ್ ಅದರಲ್ಲಿ ಒಂದು ಹಾಸ್ಪಿಟ್ಲಿಗೆ ಎಷ್ಟು ಇಪ್ಪತ್ತೇಳು ಜನನೇನೋ ಶಿಫ್ಟ್ ಮಾಡಿದರು. ಇನ್ನೊಂದು ಕಣ್ಣೂರು ಮೆಡಿಕಲ್ ಕಾಲೇಜ್ ಆ್ಯಂಡ್ ಇನ್ಸ್ಟಿಟ್ಯೂಟ್ಗೆ ಇನ್ನು ಎಮರ್ಜೆನ್ಸಿ ಇರೋನ ಶಿಫ್ಟ್ ಮಾಡಿದರು ಸರ್.
ಒಂದು ಹದಿನೈದು.
ನಾವು ಇಲ್ಲಿಂದ ಹೋಗೋ ಅಷ್ಟರೊಳಗೆ ಒಂದು ಐದು ಅವರ್ ತೊಗೋತು. ನಾವು ಇಲ್ಲಿಂದ ಹೊರಟ್ವಿ ಹೋಗೋಣ ಅಂತ, ಏನಾಗಿದೆ ನೋಡೋಣ ಅಂತ ನಮ್ಮೂರವರ ಕಾರಣದಿಂದ. ಅಲ್ಲಿ ಈ ಥರ ಪರಿಸ್ಥಿತಿ ಇತ್ತು. ಬಟ್ ಕೇರಳದವರು ಟ್ರೀಟ್ಮೆಂಟ್ ಕೊಡೋ ವಿಚಾರದಲ್ಲಿ ಏನೂ ಲೋಪ ಮಾಡಿಲ್ಲ, ಅವ್ರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಈ ಪರಿಹಾರದ ವಿಚಾರದಲ್ಲಿ ಅವ್ರು ಬಂದು ಏನಾದ್ರು ಒಂದು ಮಾಡಲೇಬೇಕು, ರಾಜ್ಯ ಸರ್ಕಾರದ ಜೊತೆ ಮಾತಾಡಬೇಕು, ಅವರು ಇವರು ಮಾತಾಡಿ ಏನಾದ್ರು ಒಂದು ಪರಿಹಾರ ಕೊಡಲೇಬೇಕು ಅಂತ ನಾವು ಮನವಿ ಮಾಡ್ತಾಯಿದ್ದೀವಿ ಸರ್ ಅವ್ರಿಗೆ.
ಸರ್, ಇವಾಗ ಭೂಮಿನೇ ನಂಬ್ಕೊಂಡು ಇರೋವಂಥವ್ರು ರೈತರು, ಅವರು ಹೋಗಿದ್ದಾರೆ.
ಹೌದು ಹೌದು ಹೌದು
ಆದರೆ ತಲೆ ಇಷ್ಟೇ ಕೊಡಬೇಕು ಅಂತ ಏನಾದರೂ ಬೇಡಿಕೆ ಇಡ್ತೀರಾ?
ಸರ್. ಈಗ ಅವರು ಇಷ್ಟೇ ಕೊಡಬೇಕು ಅಂದರೆ ನಾವು ಬೇಡಿಕೆ ಇಡ್ಬೋದು ಇಡ್ಬೋದು ಸರ್, ಬೇಡಿಕೆ ಇಡ್ಬೋದು ಬೇಡಿಕೆ ಇಡ್ಬೋದು, ಈ ಅದರಲ್ಲೇ ಏನು ಇದಿಲ್ಲ.
ಫಸ್ಟು ಅವ್ರು ಬರಲಿ ಸರ್.
ಬಟ್ ಈ ಘಟನೆ ಯಾರಿಗೂ ಆಗಬಾರ್ದು, ಈ ಘಟನೆಯಿಂದ ನಾವು ಇಷ್ಟೇ ಕೊಡಬೇಕು ಅಂತ ಕೇಳೋಕ್ಕಾಗಲ್ಲ. ಅವ್ರು ಬಂದು ಅವ್ರದ್ದು ಪರಿಸ್ಥಿತಿ ಏನಿದೆ ಅದು ನೋಡಿ ಅದ್ರ ಮೇಲೆ ಅವ್ರು ಡಿಸೈಡ್ ಮಾಡಿ ಒಂದು ಒಳ್ಳೆ ನಿರ್ಧಾರ ತಗೋಬೇಕಂತ.